ಶಿವಮೊಗ್ಗದಲ್ಲಿ ಎಷ್ಟು ತಾಲೂಕಿದೆಯಪ್ಪ?
ಅದೆಲ್ಲ ನನ್ಗೆ.
ನಾನು ಲಾಸ್ಟ್ ಮುಡಿ ಕೊಟ್ಟಿದ್ದು ನೈನ್ತ್ ಸ್ಟ್ಯಾಂಡರ್ಡಲ್ಲಿ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ. ಹಾಂ, ನಾವು ಚೆನ್ನಾಗಿದ್ದೀವಿ. ನೀವು ಊಟ ಮಾಡ್ದಾ?
Hi friends, welcome back to my YouTube channel. ನಾನು ನಿಮ್ಮ ನಂದು ಕಿರಣ್ ಮಾತಾಡ್ತಾ ಇದ್ದೀನಿ. ನಾವಿವತ್ತು ಸಿಗಂದೂರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಹಾಗೆ ಹೋಗ್ತಾ ಇದ್ದೀವಿ ಕೂಡ. ಇವಾಗ ನೈಟ್ ಲೆವೆನ್ ತರ್ಟಿಗೆ ಟ್ರೈನ್ ಇದೆ. ಇವಾಗ ಟೈಮು ನೈನ್ ಟ್ವೆಂಟಿ ಆಗಿದೆ. ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗೀತು, ಊಟನೂ ಆಯಿತು. ಪೂಜೆ ಆವಾಗಲೇ ಮಾಡಿದೆ. ಬನ್ನಿ ತೋರಿಸ್ತೀನಿ ಪೂಜೆ ಹೇಗೆ ಮಾಡಿದ್ದೀನಿ ಅಂತ. ವೈಭವಲಕ್ಷ್ಮಿ ಏಳನೇ ವಾರ ಆಯಿತು. ಏಳನೇ ವಾರ ದೇವ್ರನ್ನ ಕೂರಿಸಿದ್ದೀನಿ, ನೋಡ್ತಾ ಇರ್ಬೋದು. ಪೂಜೆ ಎಲ್ಲ ಮಾಡಿ, ವ್ರತದ ಕತೆ ಎಲ್ಲ ಓದಿ, ಅಷ್ಟೋತ್ತರ ಎಲ್ಲ ಓದಿ ಎಲ್ಲ ಆಯಿತು ಫ್ರೆಂಡ್ಸ್. ಇನ್ನೇನು ಇವಾಗ ಹೊರಡ್ಬೇಕಷ್ಟೇ ಬ್ಯಾಲೆನ್ಸು. ಆ್ಯಂಡ್ ಫ್ರೆಂಡ್ಸ್, ನಾನು ನಿಮ್ಗೆ ಇನ್ನೊಂದು ತೋರಿಸ್ಬೇಕು. ನಮ್ಮ ಮನೇಲಿ ನಾನು ಏನೋ ಒಂದು ಡೆಕೋರೇಟ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಬಲ್ಪದು ಬೌಲು. ಅಲ್ಲಿ ಪ್ಲಾಸ್ಟಿಕ್ ಟು ಲೋಟಸ್ ಹಾಕ್ಬಿಟ್ಟು ದಿನ ಈ ಥರ ಆ ಥರ ಶಾಮಂತಿಗೆ ಹೂವು ಇದ್ದರೆ ಫುಲ್ ಶಾಮಂತಿಗೆ ಹಾಕಿರ್ತೀನಿ. ಒಂದೊಂದು ದಿನ ಒಂದೊಂದು ಥರ ಕಾಣಿಸ್ತಾ ಇರುತ್ತೆ. ಪೂಜೆ ಮಾಡಿದಾಗೆಲ್ಲ ಇಲ್ಲೂ ಹೂವು ಚೇಂಜ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಪಾಸಿಟಿವ್ ವೈಬ್ಸು ಮನೇಲಿ ಫ್ಲವರ್ಸ್ ಎಲ್ಲ ಇದ್ದರೆ, ಅದರಲ್ಲೂ ಈ ಥರ ಯೆಲ್ಲೋ ಕಲರ್ ಫ್ಲವರ್ ಇದ್ರಂತೂ ತುಂಬ ಪಾಸಿಟಿವ್ ವೈಬ್ಸು. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಮನಸ್ಸು ತುಂಬ ನೆಮ್ಮದಿ ಸಿಗುತ್ತೆ, ಮನೇಲಿ ಸ್ವಲ್ಪ ಪೀಸ್ಫುಲ್ ಆಗಿರುತ್ತೆ. ನಾನು ಆಟೋ ಬುಕ್ ಮಾಡಿಕೊಂಡು ಕೆಂಗೇರಿ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ಕಿರಣ್ಗೆ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಕೊಡಲಿಲ್ಲ, ಏನೋ ತುಂಬ ಜಾಸ್ತಿ ಕೆಲಸ ಇತ್ತು ಅಂತ. ನಾನು ಕೆಂಗೇರಿಗೆ ಹೋಗಿ ಟ್ರೈನ್ನ ಕ್ಯಾಚ್ ಮಾಡ್ಕೊಂಡು ಹೋದರೆ ಕಿರಣ್ ಡೈರೆಕ್ಟ್ ಮೆಜೆಸ್ಟಿಕ್ಕಿಗೆ ಬರ್ತಾರೆ. ಸೊ ನಾನು ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಆಟೋ ಅಣ್ಣ ಫಾಸ್ಟಾಗಿ ಕರ್ಕೊಂಡು ಹೋಗ್ತಾ ಇದ್ರು. ಫ್ರೆಂಡ್ಸ್, ನಾನು ಕೆಂಗೇರಿ ರೈಲ್ವೆ ಸ್ಟೇಷನ್ ಒಳಗಡೆ ಬಂದಿದ್ದೀನಿ, ನಡ್ಕೊಂಡು ಹೋಗ್ತಾ ಇದ್ದೀನಿ. ಟ್ರೈನು ಮೈಸೂರಿಂದ ಬರೋ ಟ್ರೈನ್ನ ಇವಾಗ ನಾನು ಕ್ಯಾಚ್ ಮಾಡಬೇಕು. ಟೆನ್ ತರ್ಟಿಗೆ ಇಲ್ಲಿ ಬರುತ್ತಂತೆ. ಇಲ್ಲಿಂದ ಮೆಜೆಸ್ಟಿಕ್ ಪ್ಲ್ಯಾಟ್ಫಾರ್ಮ್ ನಂಬರ್ ಟೂಗೆ ಹೋಗ್ಬೇಕಂತೆ. ಅಲ್ಲಿ ಹೋಗಿ ನಾನು ಟ್ರೈನ್ ಹತ್ಕೋಬೇಕು. ಟ್ರೈನ್ ಇನ್ನೂ ಟೆನ್ ತರ್ಟಿಗೆ ಇಲ್ಲಿಗೆ ಬರುತ್ತಂತೆ ಕೆಂಗೇರಿಗೆ. ಸೊ ಹೋಗ್ತಾ ಇದ್ದೀನಿ.
ಫೈನಲಿ ಸಾಗರ ಬಂದ್ವಿ. ನಮ್ಮ ಟ್ರೈನ್ ಹೊರಟಿದೆ ಆಲ್ರೆಡಿ. ಕೊನೆಗೂ ನಾವು ರೀಚ್ ಆದ್ವಿ. ಓ, ನಂದವರು ತುಂಬ ಚಳಿ ಆಗ್ಬಿಟ್ಟೈತೆ. ಅಯ್ಯೋ.
ಗೈಸ್, ನೆನ್ನೆ ನೆನ್ನೆ ನೈಟ್ ಇನ್ನೇನು ಟ್ರೈನ್ ಹೊರಡಬೇಕು, ಆವಾಗ ರೈಲ್ವೆ ಸ್ಟೇಷನ್ಗೆ ಬಂದಿದ್ದು. ಅದಕ್ಕೆ ನಾನು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ ಟೆನ್ಷನಲ್ಲಿ.
ನಾವೆಲ್ಲ ನಾವುಗಳು ಗೊತ್ತಲ್ಲ, ಆನ್ ಟೈಮ್ ಇರ್ತೀವಿ. ಎಮ್ಮೆ ನಂದು, ನಾವು ಇವತ್ತು ಎಲ್ಲಿದ್ದೀವಪ್ಪ?
ನಾವು ಶಿವಮೊಗ್ಗ.
ನಿನ್ನ ಮುಖ ಶಿವಮೊಗ್ಗ.
ಏ ಸಾಗರ.
ಮತ್ತೆ ಬೋರ್ಡ್ ನೋಡ್ಲಿಲ್ವಾ ಟ್ರೈನಲ್ಲಿ ನೀನು?
ಹ್ಞೂ, ಸಾಗರ.
ಒಳ್ಳೆ ಕತೆ ಆಯ್ತಲ್ಲ ನೀನು. ಶಿವಮೊಗ್ಗದಲ್ಲಿ ಎಷ್ಟು ತಾಲೂಕಿದೆಯಪ್ಪ?
ಏ ಅದೆಲ್ಲ ನನ್ಗೆ ಯಾಕೆ?
ವಾವ್, ನಿಮ್ ಶಿವಮೊಗ್ಗದಲ್ಲಿ ನಿನ್ ಫ್ರೆಂಡು ಇಲ್ಲೇ ಅವ್ರೆ, ನೋಡ್ತೀಯಾ?
ನೋಡಿ,
ಬೆಂಗಳೂರಿಂದ ಎಷ್ಟು ಕಿಲೋಮೀಟರ್ ದೂರಲ್ಲಿ ಇದೀವಪ್ಪ ನಾವು?
ಬೆಂಗಳೂರಿಂದ ಕರೆಕ್ಟಾಗಿ ಮುನ್ನೂರ ಐವತ್ಮೂರು ಕಿಲೋಮೀಟರ್ ಇದೀವಿ.
ಮುನ್ನೂರ ಐವತ್ಮೂರು ಕಿಲೋಮೀಟ್ರಾ?
ಎಸ್,
ಹ್ಮ್, ಮೂರು ಕಿಲೋಮೀಟ್ರ್ ನಾನು ಎತ್ಕೊಂಡು ಹೋಗ್ತೀನಿ, ನನ್ನ ಮುನ್ನೂರು ಕಿಲೋಮೀಟರ್ ಎತ್ಕೊಂಡು ಹೋಗ್ತೀಯಾ?
ಹ್ಮ್ ಎತ್ಕೊಂಡು ಹೋಗ್ಬೇಕಂತೆ ಮುನ್ನೂರ ಐವತ್ಮೂರು ಕಿಲೋಮೀಟ್ರು. ಮುನ್ನೂರ ನೀ ನನ್ನ ಎತ್ಕೊಂಡು ಹೋಗ್ಬಿಡು.
ಹಂಗಂತೀಯಾ? ಸಂಜೆ
ಗೈಸ್, ಮಾರ್ನಿಂಗ್ ಮಾರ್ನಿಂಗ್ ನೋಡಿ ಬಿಸಿಲಿದ್ರು ಫುಲ್ ಫಾಗ್ ಇಲ್ಲಿ.
ಹೌದು. ಹಾ, ನಾವು ಚೆನ್ನಾಗಿದ್ದೀವಿ. ನೀವು ಊಟ ಮಾಡ್ದಾ? ತುಂಬ ದಿನ ಆಯ್ತಮ್ಮ ಸಿಕ್ಕಿ. ಬಾ, ದಾರಿ ತೋರಿಸು ಹಂಗೆ ಹೆಂಗೆ ಹೋಗೋದು ಅಂತ.
ಹೊಟ್ಟೆ ಹಶ್ವಾಗ್ತಿತ್ತು. ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಒಂದು ಹೋಟೆಲ್ ಇತ್ತು, ಅಲ್ಲಿ ಹೋಗಿ ಇಡ್ಲಿ ತಿಂದ್ವಿ ಇಬ್ರು. ಲೈಟಾಗಿರಲಿ ಅಂತ ಜಸ್ಟ್ ಎರಡೇ ಎರಡು ಇಡ್ಲಿ ತೊಗೊಂಡು ನಾನೊಂದು ಕಿರಣೊಂದು ಇಡ್ಲಿ ತಿಂದು ಬಸ್ ಹತ್ತಿ ಹೋದ್ವಿ ಫ್ರೆಂಡ್ಸ್. ಬಸ್ ಇಳೀತು, ಲಾಂಚಿಗೆ ವೆಯ್ಟ್ ಮಾಡ್ತಿದ್ರು ಎಲ್ಲರೂ. ಸೊ ನಾವು ಕೂಡ ಲಾಂಚಿಗೆ ವೆಯ್ಟ್ ಮಾಡೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿ ನೋಡಿ ನಮ್ಮ ನಮ್ಮದು ಲಾಂಚ್ ಬರ್ತಾ ಇದೆ. ಮತ್ತು ಅಲ್ಲಿ ಸೇತುವೆ ಕಟ್ತಿದ್ದಾರೆ ಫ್ರೆಂಡ್ಸ್, ತುಂಬ ದೊಡ್ಡದು ಬ್ರಿಡ್ಜ್ ಕಟ್ತಿದ್ದಾರೆ. ಅಂದರೆ ಇನ್ನು ಫ್ಯೂಚರಲ್ಲಿ ಇನ್ನೊಂದು ಸ್ವಲ್ಪ ವರ್ಷ ಆದಮೇಲೆ ನಾವು ಈ ಥರ ವೆಯ್ಟ್ ಮಾಡಿ ಲಾಂಚಲ್ಲಿ ಹೋಗೋದು ಆ ಥರ ಎಲ್ಲ ಏನೂ ಇರೋದೇ ಇಲ್ಲ ಅನಿಸುತ್ತೆ. ಮತ್ತು ಇದೆಲ್ಲ ಟೈಮಿಂಗ್ಸ್ ಅಲ್ವಾ, ನಾವೇನಾದ್ರು ಬೇಗ ಬಂದರೆ ವೆಯ್ಟ್ ಮಾಡಿ ಆ ನೋಡಿ ವೆಯ್ಟ್ ಮಾಡಿಬಿಟ್ಟು ಹೋಗಬೇಕು, ಆ ಥರ ಏನೂ ಇರೋಲ್ಲ ಅನಿಸುತ್ತೆ. ಜಸ್ಟ್ ಬಂದರೆ ಡೈರೆಕ್ಟಾಗಿ ಸೇತುವೆ ಮೇಲೇ ಟೆಂಪಲ್ಗೆ ಹೋಗ್ಬೋದು, ಆ ಥರ ಆಗುತ್ತೆ ಇನ್ನೊಂದು ಎರಡು ಮೂರು ವರ್ಷದಲ್ಲಿ. ಲಾಂಚ್ ಬಂತು, ಲಾಂಚ್ ರೆಡಿ ಆಯಿತು, ಎಲ್ಲರೂ ಫೋಟೋ ಎಲ್ಲ ತಕ್ಕೊತಾ ಇದ್ರು, ನಾವೆಲ್ಲ ವೀಡಿಯೋ ಮಾಡ್ಕೊಂಡ್ವಿ. ಹಿಂದೆಗಡೆ ಒಂದು ಯುಟಿಲಿಟಿ ಇದಿತ್ತು, ಡೋರ್ ಇತ್ತು. ಅದರೊಳಗಡೆ ಏನಿದೆ ಅಂತ ನೋಡಿದ್ರೆ ಅಲ್ಲಿ ಜಾಕೆಟ್, ಸೇಫ್ಟಿ ಜಾಕೆಟ್ಸು ಮತ್ತು ರಿಂಗ್ಸ್ ಇರುತ್ತಲ್ಲ ಸ್ವಿಮ್ ಮಾಡೋಕೆ ಬರದೇ ಇರೋರು, ಆ ಥರ ಎಲ್ಲ ಎಲ್ಲ ಸೇಫ್ಟಿ ಥಿಂಗ್ಸ್ ಇಟ್ಕೊಂಡಿದ್ರು, ರೋಪು ಅದೆಲ್ಲ ಇಟ್ಕೊಂಡಿದ್ರು. ಚೆನ್ನಾಗಿತ್ತು ಅದೆಲ್ಲ. ಅದರೊಳಗಡೆ ಏನೋ ಏನೇನೋ ಅಂದರೆ ಆಲ್ ಆಫ್ ಎ ಸಡನ್ ಏನೂ ಆಗಲ್ಲ, ಇನ್ ಕೇಸ್ ಆದ್ರೂ ಸೇಫ್ಟಿ ಮೆಷರ್ಸ್ ಬೇಕಲ್ಲ, ಅದೆಲ್ಲ ಇಟ್ಕೊಂಡಿದ್ರು. ಆಮೇಲೆ ನೋಡಿ ವ್ಯೂ ಹೆಂಗೆ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿತ್ತು ಅಂದರೆ ವ್ಯೂ. ನಾನು ಆ್ಯಕ್ಚುಲಿ ಸಿಗಂದೂರ್ಗೆ ನಾನೇನು ಫಸ್ಟ್ ಟೈಮ್ ಹೋಗಿಲ್ಲ, ತುಂಬ ಸಲ ಹೋಗಿದ್ದೀನಿ. ಬಟ್ ನಾನು ಯಾವಾಗ ಹೋದ್ರೂ ಒಂಥರ ಫಸ್ಟ್ ಟೈಮ್ ನೋಡ್ತಿದ್ದೀನೇನೋ ಆ ಥರ ಫೀಲ್ ಆಗುತ್ತೆ. ಆ ಮೂವ್ ಆಗ್ತಿದ್ರೆ ಆ ವೇವ್ಸ್ ಬರುತ್ತೆ ನೋಡಿ, ವಾವ್ ಅನ್ಸುತ್ತೆ, ಅಷ್ಟು ಚೆನ್ನಾಗಿತ್ತು. ನಂಗೆ ತುಂಬ ಖುಷಿಯಾಗುತ್ತೆ ಇಲ್ಲಿ ಹೋಗೋಕ್ಕೆ. Because ನಾವು ಎಲ್ಲೂ ಲಾಂಚಲ್ಲಿ ಹೋಗಲ್ಲ, ಲಾಂಚಲ್ಲಿ ಹೋಗ್ತೀವಿ ವಾಟರ್ ಮಧ್ಯ ಅಂತ ಅಂದರೆ ಸಿಗಂದೂರು ಒಂದೇ ದೇವಸ್ಥಾನ. ನೋಡಿ ಅದು ಕಟ್ಟಿರೋದೆಲ್ಲ ಆಗಿದೆ, ಅಲ್ಲಿ ಜಸ್ಟ್ ಮೇಲ್ಗಡೆ ಏನೇನೋ ಹಾಕ್ತಿದ್ದಾರೆ ಬ್ರಿಡ್ಜ್ಗೆ. ಅದನ್ನೇ ನೋಡ್ಕೊಂಡು ಹೋದ್ವಿ, ತುಂಬ ಚೆನ್ನಾಗಿತ್ತು. ಅಂದರೆ ಫುಲ್ ಮಜಾ ಆಯಿತು ಹೋಗ್ಬೇಕಾದ್ರೆ. ವೇವ್ಸ್ ನೋಡಿ ಹೆಂಗೆ ಬರ್ತಿದೆ. ಒಂದು ಒಂದು ಕಡೆ ಭಯ ಆಗುತ್ತೆ, ಅಪ್ಪ ಇಲ್ಲಿ ಬಿದ್ದೋಗ್ತೀನೋ ಅಂತ ಇನ್ನರ್ ಫೀಲಿಂಗು. ಇನ್ನೊಂದು ಕಡೆ ಎಲ್ಲರೂ ಇಲ್ವಾ ನೋಡಿ ಎಷ್ಟು ಜನ ಇದ್ದಾರೆ ಅಂತ ನಮಗೆ ನಾವೇ ಸಮಾಧಾನ ಮಾಡ್ಕೊಳ್ಳೋದು ಆ ಥರ. ನನಗೆ ಆ ಥರ ಅನಿಸ್ತಾ ಇತ್ತು. ನಾವು ಹಿಂದೆ ಹೊರ್ಟೋಗಿದ್ವಿ ಲಾಸ್ಟ್, ಹಿಂದೆ ಹೋದರೆ ಚೆನ್ನಾಗಿ ಕಾಣಿಸುತ್ತೆ ವಾಟರೆಲ್ಲ, ಸೈಡಲ್ಲಿ ನಿಲ್ಲೋದು ಬೇಡ ಅಂತ. ನಾವು ಇವಾಗ ದೇವಸ್ಥಾನ ಹತ್ರ ರೀಚ್ ಆದ್ವಿ ಫ್ರೆಂಡ್ಸ್. ನೋಡಿ ಸ್ವಲ್ಪ ರಶ್ ಇದ್ದಾರೆ, ತುಂಬಾ ಏನ್ ರಶ್ ಇಲ್ಲ. ಚೌಡೇಶ್ವರಿ ದೇವಸ್ಥಾನ.
ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್?
ಕಿರಣ ಅವ್ರದ್ದು ಕಿರಣ ಅವ್ರದ್ದು ಕೂದಲು ಇವತ್ತೇ ಲಾಸ್ಟು, ನೋಡ್ಕೊಬಿಡಿ ಕೂದ್ಲುನ, <laughs> ಮುಡಿ ಆಗುತ್ತೆ ಇನ್ ಸ್ವಲ್ಪ ಟೈಮಲ್ಲಿ.
ಬನ್ನಿ ಎಲ್ಲ ದೇವರಿಗೆ. ಸೊ ದೇವಸ್ಥಾನ ಹಿಂದ್ಗಡೆ ಒಂದು ರೋಡ್ ಇದೆ, ಅದು ಸ್ನಾನ ಮಾಡೋದಕ್ಕೆ, ಮುಡಿ ಕೊಡೋದಕ್ಕೆ. ಹಿಂದ್ಗಡೆ ಅನ್ನದಾಸೋಹ, ಹೋಟೆಲ್ಲು, ಮತ್ತು ಇಲ್ಲಿ ರೂಮ್ಸು ಸಹ ಅವೈಲಬಲ್ ಇದೆ. ಆ್ಯಕ್ಚುಲಿ ಒನ್ಸ್ ಅಪಾನ್ ಟೈಮ್ ಇಲ್ಲಿ ತುಂಬ ಓಡಾಡ್ತಿದ್ವಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ. ಪ್ರತಿ ವರ್ಷ ಬರ್ತಿದ್ವಿ ಸಿಗಂದೂರಿಗೆ. So after long time, maybe four years ಆಗಿದೆ ಅನ್ಸುತ್ತೆ ನಾನು ಬಂದೀಗ. ಸೊ ಫೋರ್ ಇಯರ್ಸ್ ಆದಮೇಲೆ ಬರ್ತಾಯಿದ್ದೀನಿ. ತುಂಬ ಮೆಮೊರೀಸ್ ಇದೆ ಇಲ್ಲಿ ರೋಡಲ್ಲಿ. ನೋಡಿ ಇಲ್ಲಿ ಕಾಣ್ತಿದೆಯಲ್ಲ, ಇದೇ ರೂಮಲ್ಲಿ ನಾವು ಫ್ರೆಂಡ್ಸ್ ಎಲ್ಲ ಸ್ಟೇ ಆಗಿದ್ವಿ ಒಂದು ನೈಟು. ತುಂಬ ಎಂಜಾಯ್ ಮಾಡಿದ್ವಿ, ರಾತ್ರಿ ಹೊತ್ತೆಲ್ಲ ಎದ್ದು ಓಡಾಡೋದು. ಆ್ಯಕ್ಚುಲಿ ಅವಾಗೆಲ್ಲ ಒಂದು ಹದಿನೈದು ಜನ ಟಿ ಟಿಲಿ ಬಂದಿದ್ವಿ. ಸೀಟ್ ಇಲ್ಲ ಅಂದರೂ ಸಹ ಒಬ್ರು ಒಬ್ರು ತೊಡೆ ಮೇಲೆ ಕೂತ್ಕೊಂಡು ಎಂಥ ಮೆಮೊರೀಸ್ ಅಂತಂದರೆ ಅವಾಗ ನಿಜಕ್ಕೂ ಕಾಣ್ತಿದೆಯಲ್ಲ, ಇದೇ ಕಿಟಕಿಲಿ ನಾವಿದ್ದಿದ್ದು, ಇದೇ ರೂಮಲ್ಲಿ. ಮುಂದೆ ಹೋದರೆ ಒಂದು ಹೋಟ್ಲು ಬರುತ್ತೆ. ಅವಾಗೆಲ್ಲ ಬಸ್ ಟೈಮಿಂಗ್ಸ್ ಎಲ್ಲ ಏನೂ ಗೊತ್ತಿರಲಿಲ್ಲ. ಈ ಹೋಟ್ಲವ್ರನ್ನ ಕೇಳಿದ್ರೆ ಅವ್ರು ಪಕ್ಕಾ ಟೈಮಿಂಗ್ಸ್ ಹೇಳೋರು. ಮುಂದೆ ಇಲ್ಲಿ ಬರುತ್ತೆ, ಇದೇ ಬಸ್ ಬರುತ್ತೆ, ಈ ಟೈಮ್ ಬರುತ್ತೆ ಅಂತ ಇಲ್ಲಿ. ಮತ್ತು ಇಲ್ಲಿ ಮೊಬೈಲ್ ಚಾರ್ಜಿಂಗ್ಗೆ ಸಾಕೆಟಲ್ಲಿ ಇವರೇ ಹೆಲ್ಪ್ ಮಾಡ್ತಿದ್ರು, ಪವರ್ ಕೊಡ್ತಿದ್ರು ಮೊಬೈಲ್ ಚಾರ್ಜಿಂಗ್ ಹಾಕೊಳ್ಳೋದಕ್ಕೆ. ಕೊನೆಗೂ ಈ ಹೋಟ್ಲು ಇನ್ನೂ ಹಂಗೆ ಇದೆ, ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಇವೆಲ್ಲನೂ. ಇದು ಸ್ನಾನ ಮಾಡೋ ಜಾಗ, ಬಿಸಿನೀರು ಸಹ ಅವೈಲಬಲ್ ಇದೆ ಇಲ್ಲಿ, ಹಾಟ್ ವಾಟರ್ ಸಿಗುತ್ತೆ ಇಲ್ಲಿ ಸ್ನಾನ ಮಾಡೋದಕ್ಕೆ. ಇದು ಬಂದು ನಿಮಗೆ ರೂಮು, ಶ್ರೀ ಮಾತಾ ವಸತಿ ಗೃಹ ಅಂತ. ಎಷ್ಟು ಚೆನ್ನಾಗಿದೆ, ಖುಷಿ ಆಗ್ತಿದೆ ನಿಜವಾಗ್ಲೂ. ಮೊದಲೆಲ್ಲ ಕಾರ್ ತೊಗೊಂಡು ಬರ್ತಿದ್ವಿ ಇಲ್ಲಿವರೆಗೂ, ಬಟ್ ಇವಾಗೆಲ್ಲ ಬಿಡ್ತಾ ಇಲ್ಲ ಕಾರ್ಗಳನ್ನ. ಸವಿ ಸವಿ ನೆನಪು, ಒಂದು ಟೈಮಲ್ಲಿ ತಿಂತಿ ಜಾಗ ತಿನ್ನೋಕ್ಕೋಸ್ಕರನೇ ಬಂದ ಫಸ್ಟು. ಚೆನ್ನಾಗಿದೆ ನಿಜವಾಗ್ಲು, ತುಂಬ ಖುಷಿ ಆಗ್ತಾಯಿದೆ ಆ್ಯಕ್ಚುಲಿ.
ಕಿರಣ್ ಅವರು ಕೂತಿದ್ದಾರೆ ಮುಡಿ ಮಾಡ್ಕೊಳ್ಳೋಕೆ. ಮುಡಿ ನಡೀತಾ ಇದೆ. ಕಿರಣ ಹೇಗೆ ಅನಿಸ್ತಿದೆ?
ಈ ಸಿಗಂದೂರು ಚೌಡೇಶ್ವರಿ ತಾಯಿದು ಏನು ಮಸ್ತಿದೆ
ಮಾಡಿಸ್ಕೊ ಮಾಡಿಸ್ಕೊ.
ನೋಡಿ ಫ್ರೆಂಡ್ಸ್. ಹರಕೆ ಹೊತ್ಕೊಳ್ಳೋದು ಅವರು, ಮುಡಿ ಕೊಡೋದು ನಾವು. ಏನು ಬಂತು ಎಲ್ಲ ಹರಕೆ ಹೊತ್ಕೊಳ್ಳೋದು ಅವ್ರು ಹೊತ್ಕೊಳ್ಳೋದು ನೋಡಿದ್ದೀನಿ, ಇನ್ನೊಬ್ರ ಮೇಲೆ ಹೊತ್ಕೊಳ್ಳೋದು ಈಗಲೇ ನೋಡಿದ್ದಾನೆ.
ಇನ್ನೇನು ಕಂಪ್ಲೀಟ್ ಆಗ್ತಾ ಇದೆ.
ಹೆಂಗೆ ಕಾಣಿಸ್ತೈತೆ ಗೊತ್ತಿಲ್ಲ.
ಚೆನ್ನಾಗೇ ಕಾಣಿಸ್ತೆ ಬಿಡು, ದೇವ್ರಿಗೆ ತಾನೇ ಕೊಡ್ತಿರೋದು, ಹಂಗೆಲ್ಲ ಅನ್ಕೋಬಾರ್ದು. ಫ್ರೆಂಡ್ಸ್, ಒಂದು ಕಡೆ ಫುಲ್ ಆಗಿದೆ, ಇನ್ನೊಂದು ಕಡೆ ಇನ್ನೊಂದು ಇನ್ನೊಂದು ಕಡೆ ಪೆಂಡಿಂಗ್ ಇದೆ ಅಷ್ಟೇ, ಮಾಡ್ತಾ ಇದ್ದಾರೆ.
ನಾನು ಲಾಸ್ಟ್ ಮುಡಿ ಕೊಟ್ಟಿದ್ದು ನೈನ್ತ್ ಸ್ಟ್ಯಾಂಡರ್ಡಲ್ಲಿ, ಮಲೆ ಮಹದೇಶ್ವರ ಬೆಟ್ಟದಲ್ಲಿ. ಅದು ಬಿಟ್ಟರೆ ಇವಾಗಲೇ ಕೊಡ್ತಾ ಇರೋದು ನಾನು.
ನೋಡಿ ಎಷ್ಟು ವರ್ಷ ಗ್ಯಾಪ್ ಆಗಿದೆ.
ತುಂಬ ವರ್ಷ ಆಯಿತು, ಹೆಚ್ಚು ಕಮ್ಮಿ ನೈನ್ತ್ ಸ್ಟ್ಯಾಂಡರ್ಡ್ ಅಂದರೆ ಟೂ ತೌಸಂಡ್ ನೈನು, ಹದಿಮೂರು ಹದಿನಾಲ್ಕು ವರ್ಷ ಆಯಿತು. ಆ್ಯಕ್ಚುಲಿ ವರ್ಷಕ್ಕೆ ಒಂದ್ಸಲ ಆದರೂ ಕೊಡಬೇಕಂತೆ, ಬಟ್ ನಾನು ಕೊಟ್ಟಿರಲಿಲ್ಲ. ಹದಿಮೂರು ಹದಿನಾಲ್ಕು ವರ್ಷದ ನಂತರ ಇವಾಗ ಕೊಡ್ತಾಯಿದ್ದೀನಿ ಮುಡಿ. ಗೊತ್ತಿಲ್ಲ ಹೆಂಗೆ ಕಾಣಿಸ್ತೀನಿ ಅಂತ. ಫಸ್ಟ್ ಟೈಮ್ ನನಗೂ ಬುದ್ಧಿ ಬಂದ್ಮೇಲೆ ನೋಡ್ತಾ ಇರೋದು. ನೋಡೋಣ ಏನಾಗುತ್ತೆ ಅಂತ.
ಚೆನ್ನಾಗಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಮುಡಿ ಕಂಪ್ಲೀಟ್ ಆಗುತ್ತೆ.
ಮೊದಲು ರಾಮಾಚಾರಿ, ಈಗ ಬೋಡಾಚಾರಿ. ಹಾಯ್ ಗೈಸ್, ಫ್ರೆಶ್ ಅಪ್ ಆದ್ವಿ, ಈಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಹೆಂಗೆ ಕಾಣಿಸ್ತಾ ಇದ್ದೀನಿ? ಸುಂದರ ಸುರ ಸುಂದರನ. ಎಷ್ಟೋ ವರ್ಷಗಳ ನಂತರ ನಾನು ನೋಡ್ತಾ ಇರೋದು ಈ ಥರ. ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ.
ಹೌದು, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಾ. ರಶ್ ಇಲ್ಲ ಫ್ರೆಂಡ್ಸ್, ಜಾಸ್ತಿ ತುಂಬಾ ರಶ್ ಆ ಥರ ಎಲ್ಲ ತುಂಬಾ ರಶ್ ಇಲ್ಲ, ಆರಾಮಾಗಿದೆ.
ಅಲ್ಲ, ನೀನು ಇನ್ನೂ ದೇವಸ್ಥಾನಕ್ಕೆ ಹೋಗಿಲ್ವಲ್ಲ, ಅದು ಹೆಂಗೆ ಗೊತ್ತಾಯ್ತು ನಿಂಗೆ ರಶ್ ಇಲ್ಲ ಅಂತ?
ಇಲ್ಲಿ ನೋಡಿಲ್ಲಿ ಎಷ್ಟು ಜನ ಅವ್ರು ಇಲ್ಲಿ.
ಅದು ಇವಾಗ ಆಲ್ಮೋಸ್ಟ್ ಮಧ್ಯಾಹ್ನ ಆಯ್ತಾ ಬಂತಲ್ವಾ, ಎಲ್ಲ ದರ್ಶನ ಮಾಡ್ಕೊಂಡು ಕೊಲ್ಲೂರಿಗೆ ಹೋಗಿರ್ತಾರೆ ಮೋಸ್ಟ್ಲಿ. ಎಲ್ಲ ಮೋಸ್ಟ್ಲಿ ಕೊಲ್ಲೂರಿಗೆ ಹೋಗಿರ್ತಾರೆ ಗೈಸ್, ಅದರಿಂದ ಜನಗಳೆಲ್ಲ ಹೋಗಿರ್ತಾರೆ. ಈಗ ನಾವು ಆರಾಮ್ಸೆ ನಿಮಗೆ ದರ್ಶನ ಮಾಡಿಕೊಂಡು ಇಲ್ಲಿ ಹನ್ನೆರಡೂವರೆ ಹನ್ನೆರಡುವರೆಗೆ ಅನ್ನದಾನ ಇದೆಯಂತೆ.
ಊಟ ಊಟ ಇದೆ.
ಸೊ ತಾಯಿ ಪ್ರಸಾದ ತಿನ್ಕೊಂಡು ನಾವು ಹೊರಡೋಣ. ಇನ್ನೇನು ದೇವಸ್ಥಾನ ಹತ್ರ ಬಂದ್ವಿ, ಬನ್ನಿ ನೋಡ್ಕೊಂಬರೋಣ. ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಇಲ್ಲಿ ವಿಚಾರಿಸ್ಬೋದು. ಸೊ ಕೊಲ್ಲೂರು ಎಷ್ಟು ಗಂಟೆ ಬಸ್ ಬರುತ್ತೆ, ಎಲ್ಲಿ ಮುಡಿ ಕೊಡೋದು, ಎಷ್ಟು ಚಾರ್ಜಸ್ಸು, ಪ್ರತಿಯೊಂದು ಇಲ್ಲಿ ನೋಡ್ಕೊತಾರೆ. ನಿಮಗೆ ಫರ್ದರ್ ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ದೇವಸ್ಥಾನ ಹಿಂದ್ಗಡೆ ಗೇಟು, ಎಲ್ಲ ದರ್ಶನ ಮಾಡ್ಕೊಂಡು ಈಚೆ ಬರ್ತಾ ಇದ್ದಾರೆ. ತುಂಬ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಫ್ರೆಂಡ್ಸ್. ಮೊದಲೆಲ್ಲ ಇವೆಲ್ಲ ಏನಿರಲಿಲ್ಲ ಗ್ರಿಲ್ಗಳು ನಾನು ನೋಡ್ದಂಗೆ, ಇವಾಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ನಂದವ್ರೆ
ಆ ಬೇಗ ಬೇಗ
ಹೋಗೋಣ ರೀ, ಯಾಕೆ ಪ್ರಸಾದ ಅರ್ಜೆಂಟಾ?
ದರ್ಶನ.
ಇವಾಗ ತಾಯಿ ಸನ್ನಿಧಾನಕ್ಕೆ ಬಂದ್ವಿ, ಇನ್ನೇನು ಎಂಟ್ರಿ ಆಗ್ತಾ ಇದ್ದೀವಿ. ನೋಡಿ, ನೀವು ಅಬ್ಸರ್ವ್ ಮಾಡ್ಬೋದು ಎಷ್ಟು ಬೇಲಿಗಳಿದೆ ಒಂಥರ ಇಲ್ಲಿ. ಯಾಕಂತಂದರೆ ಪ್ರತಿ ಅಮಾವಾಸ್ಯೆ ಈ ಈ ತಾಯಿ ದರ್ಶನ ಮಾಡೋಕ್ಕೆ ತುಂಬ ಜನ ಬೇರೆ ಕಡೆಯಿಂದ ಬರ್ತಾರೆ, ತುಂಬ ರಶ್ ಇರುತ್ತೆ. ಸೊ ಅದರಿಂದ ಈ ಲೈನ್ ಕ್ಯೂನ ಸಿಸ್ಟಮ್ ಮಾಡಿದ್ದಾರೆ ಇಲ್ಲಿ ತುಂಬ. ಮೊದಲೆಲ್ಲ ಇವೆಲ್ಲ ಏನೂ ಇರಲಿಲ್ಲ, ಆ್ಯಕ್ಚುಲಿ ಇನ್ನು ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ತಾಯಿ ಹರಕೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಮಡ್ಲಕ್ಕಿ,
ಅದು ಮ ಮಡಲಕ್ಕಿ, ಸೀರೆ, ಹೂವು, ಹಣ್ಣು.
ಬೆಲ್ಲ, ಕೊಬ್ಬರಿ, ಬಳೆ, ಹೂವು ಎಲ್ಲ.
ಹೇಗನ್ನಿಸ್ತಿದೆ ನಂದವರೇ?
ನಂಗೆ ತುಂಬ ಖುಷಿ ಆಗ್ತಿದೆ. ಹರಕೆ ಫೈನಲಿ ತೀರಿಸ್ತಾ ಇದ್ದೀನಿ. ಒಂದು ವರ್ಷದಿಂದ ಒಂದು ವರ್ಷದ ಹಿಂದೆನೇ ಹರಕೆ ಮಾಡ್ಕೊಂಡಿದ್ದು, ಒಂದು ವರ್ಷದಿಂದ ತೀರ್ಸೋಕ್ಕೆ ಆಗಿರಲಿಲ್ಲ.
ಹೌದಾ? ಬನ್ನಿ ಬನ್ನಿ, ತಾಯಿ ದರ್ಶನ ಮಾಡೋಣ. ಆ ದೇವಿ ದರ್ಶನ ಆದರೆ ಎಲ್ಲ ಸರೋಗುತ್ತೆ. ಆ್ಯಕ್ಚುಲಿ ಎಲ್ಲ ಮೊಬೈಲ್ ಯೂಸ್ ಮಾಡೋಂಗಿಲ್ವಂತೆ. ಸೊ ಇದೇ ದೇವಸ್ಥಾನ.
ಬಂದ್ವಿ ಇವಾಗ ತಾನೇ ದರ್ಶನ ಆಯಿತು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು, ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ ನೋಡೋಕ್ಕೆ ದೇವ್ರನ್ನ. ಇಲ್ಲಿ ನೋಡಿ ಕಲ್ಯಾಣ ಮಂಟಪ. ನಂಗೆ ಇಲ್ಲಿ ಕಲ್ಯಾಣ ಮಂಟಪ ಇದೆ ಅಂತಲೇ ಗೊತ್ತಿರಲಿಲ್ಲ. ಚೆನ್ನಾಗಿದೆ, ದೊಡ್ಡದಾಗೇ ಇದೆ. ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ, ಪ್ರಸಾದ ರೆಡಿ ಇದೆ. ಸೊ ಊಟಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಮತ್ತು ಇವತ್ತು ತುಂಬ ಬಿಸಿಲು ಕೂಡ ಇದೆ. ಮಾರ್ನಿಂಗ್ ನಾವು ಬಂದಾಗ ಬಿಸಿಲು ಇತ್ತು ತುಂಬ, ಬಿಸಿಲು ಜೊತೆ ತುಂಬ ಕೋಲ್ಡ್, ಫಾಗಿ ಫಾಗಿ ಇತ್ತು ಬಿಸಿಲು ಇದ್ರೂ. ಇವಾಗ ತುಂಬ ಜೋರು ಬಿಸಿಲಿದೆ. ಎಲ್ಲ ಆಲ್ರೆಡಿ ಒಂದು ರೌಂಡ್ ಊಟ ಮುಗಿಸ್ಕೊಂಡ್ ಬರ್ತವ್ರೆ. ನಾವು ಇವಾಗ ಹೋಗ್ತಾ ಇದೀವಿ. ನಾವು ಎರಡೆರಡು ಸಲ ದರ್ಶನ ಮಾಡಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಒಳಗಡೆ ಬಂದ್ವಿ. ಅಲ್ಲೂ ಬೆಲ್ದಣ್ಣ ಕೊಡ್ತಾಯಿದ್ರು ದೇವಸ್ಥಾನದ ಒಳಗಡೆನೂ ಏನೋ ಪೂಜೆ ಮಾಡಿದ್ರು ಅನ್ಸುತ್ತೆ, ಬೆಲ್ದಣ್ಣ ಕೊಡ್ತಾಯಿದ್ರು. ಅದನ್ನ ಇಸ್ಕೊಂಡು ತಿನ್ಕೊಂಡು ಎರಡು ಸಲ ದರ್ಶನ ಮಾಡಿಕೊಂಡು ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಕಿರಣ್ ಅವರೇ, ಏನ್ ಅನಿಸ್ತು ದೇವ್ರನ್ನ ನೋಡ್ಬಿಟ್ಟು?
ತುಂಬ ಸಂತೋಷ ಆಯಿತು.
ಅದ್ ಹೆಂಗಿತ್ತಲ್ವಾ, ಯಾವ ಮುಖ ನೋಡ್ತಿದ್ರೆ ಒಂಥರ ಏನ್ ಕೇಳ್ಕೊಬೇಕು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ ತಾನೇ.
ಹೌದು, ತಾಯಿನೇ ನಿಜವಾಗ್ಲೂ ಅಲ್ಲಿ ಕೂತಿರೋ ಥರನೇ ಕಾಣಿಸ್ತಾ ಇತ್ತು.
ಹ್ಞೂ, ನಾ ಅಲ್ಲಿ ದೇವ್ರನ್ನ ನೋಡಿದ ತಕ್ಷಣ ನನಗೆ ಏನ್ ಕೇಳ್ಕೋಬೇಕು ಅಂತಾನೆ ಗೊತ್ತಾಗ್ಲಿಲ್ಲ.
ಹೌದಾ?
ಹ್ಞೂ, ಕ್ಯೂಲ್ಲಿ ಹೋಗ್ತಾ ಇದೀವಿ ಊಟ ಮಾಡಕ್ಕೆ.
ವಾ, ಬನ್ನಿ ಬನ್ನಿ, ಬೇಗ ಬೇಗ ಹೋಗೋಣ ಬನ್ನಿ.
ಅದೇ ಜಾಸ್ತಿ ಜನ ಇಲ್ಲ ಫ್ರೆಂಡ್ಸ್. ನೋಡಿ, ಇಲ್ಲಿ ಏನೋ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ, ಮೇ ಬಿ ರೂಮ್ಸ್ ಏನಾದರೂ ಮಾಡ್ತಿದ್ದಾರೋ ಏನೋ. ತುಂಬ ದೊಡ್ಡ ಜಾಗ, ಜಾಗನ ಇಷ್ಟು ದಿನ ಇಷ್ಟು ವರ್ಷ ಯುಟಿಲೈಸ್ ಮಾಡಿರಲಿಲ್ಲ, ಈಗ ನೀಟಾಗಿ ಮಾಡ್ಕೋತಾ ಇದ್ದಾರೆ. ರೂಮ್ಸು ಮತ್ತು ಮುಡಿ ಕೊಡೋದು, ಅಲ್ಲಿ ವಾಶ್ರೂಮ್ಸು, ಸ್ನಾನದ ಮನೆ ಎಲ್ಲ ತುಂಬ ಚೆನ್ನಾಗಿದೆ. ನಾನು ಬಂದು ಎಷ್ಟೊಂದು ವರ್ಷ ಆಗಿತ್ತು. ಇದೇ ಭೋಜನ ಶಾಲೆ. ಅಲ್ಲಿ ನಾವೇ ತಟ್ಟೆ ಎತ್ಕೋಬೇಕು, ಊಟ ಹಾಕ್ಸ್ಕೊಂಡು ತಟ್ಟೆ ವಾಶ್ ಮಾಡಿ ಇಡಬೇಕು ಫ್ರೆಂಡ್ಸ್. ತುಂಬ ದೊಡ್ಡದಾಗೇ ಇತ್ತು ನೋಡಿ, ತುಂಬ ದೊಡ್ಡದಾಗೇ ಇತ್ತು. ಮತ್ತು ಫಸ್ಟು ಪಾಯಸ ಹಾಕ್ತಾರೆ, ಆಮೇಲೆ ಉಪ್ಪಿನಕಾಯಿ ಹಾಕ್ತಾರೆ. ಅದನ್ನು ಖಾಲಿ ಮಾಡಾದಮೇಲೆ ಅನ್ನ ಸಾಂಬಾರು ಹಾಕ್ತಾರೆ. ತುಂಬ ಟೇಸ್ಟಿಯಾಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಂಥರ ಹೇಳ್ಬೇಕಂದ್ರೆ ಪ್ರಸಾದ ಹೆಂಗಿದ್ರೂ ಚೆನ್ನಾಗಿರುತ್ತೆ, ಬಟ್ ಅದು ತುಂಬ ಜಾಸ್ತಿ ಟೇಸ್ಟ್ ಇತ್ತು. ನೋಡಿ ಕಿರಣ್ ಅವ್ರು ಹೆಂಗೆ ತಿಂತಿದ್ದಾರೆ, ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು.
ಹಾಯ್ ಫ್ರೆಂಡ್ಸ್, ಊಟ ಎಲ್ಲ ಆಯಿತು, ಪ್ರಸಾದ ಸಿಕ್ತು. ಊಟ ಮಾಡ್ಕೊಂಡು ಇವಾಗ ನಾವು ಸೀದಾ ಕೊಲ್ಲೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಕೊಲ್ಲೂರು ಹೇಗಿದೆ ನೋಡೋಣ. ಇನ್ನೇನು ಕೆಲವು ನಿಮಿಷದಲ್ಲಿ ಬಸ್ ಬರುತ್ತಂತೆ, ಕೊಲ್ಲೂರು ಬಸ್ಸು, ನೋಡ್ಕೊಂಬರೋಣ ಬನ್ನಿ.
ಗೈಸ್, ವೆದರ್ ನೋಡಿ ಸಕ್ಕದಾಗಿದೆ, ಬಿಸಿಲಿಲ್ಲ, full cool weather. All of a sudden weather change ಆಗೋಯ್ತು. ತುಂಬ ಉರಿ ಬಿಸಿಲಿತ್ತು. ನಾವು ಊಟಕ್ಕೆ ಹೋಗ್ಬೇಕಾದ್ರೆ ಊಟ ಮುಗಿಸ್ಕೊಂಡು ಪ್ಯಾಕ್ ಬ್ಯಾಗೆಲ್ಲ ಎತ್ಕೊಂಡು ಬರೋಷ್ಟರಲ್ಲಿ ಫುಲ್ ಕೂಲ್ ಆಗಿಬಿಟ್ಟಿದೆ.
ಹೌದು, ಹಿಂಗಿರ್ಬೇಕಪ್ಪ ವೆದರ್ ಅಂದರೆ.
ಹ್ಞೂ.
ಯಪ್ಪ, ಈ ಬಿಸಿಲಲ್ಲಿ ಈ ಥರ ತಿರುಗಾಡೋಕೆ ಕಷ್ಟ. ಲಾಸ್ಟ್ ಟೈಮ್ ಕಾರಲ್ಲಿ ಬಂದಿದ್ವಿ, ರಾತ್ರಿ ಎಲ್ಲ ನಿದ್ದೆ ಕೆಟ್ಬಿಟ್ಟು ಬೆಳಗ್ಗೆ ನನಗೆ ನಿದ್ದೆ ತುಂಬ ಎಳೀತಿತ್ತು. ಕೊಲ್ಲೂರು ಹೋಗೋಕ್ಕೆ ಆಗಲಿಲ್ಲ, ರಿಟರ್ನ್ ಬೆಂಗಳೂರು ಹೊಂಟ್ಬಿಟ್ವಿ ನಾವು. ಸೊ ಈ ಸಲ ಟ್ರೈನು ಮತ್ತು ಬಸ್ಸು ಎಲ್ಲ ಬುಕ್ ಮಾಡ್ಕೊಂಡು ಬಂದಿದ್ದೀವಿ, ನೋಡೋಣ ಇವತ್ತು ಕೊಲ್ಲೂರು ಈ ಸಲ ಹೇಗಿರುತ್ತೆ ನೋಡ್ಕೊಂಬರೋಣ ಬನ್ನಿ.